ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಳೆದೊಂದು ವಾರದಿಂದ anchor ಅನುಶ್ರೀ ಮದುವೆ ಸುದ್ದಿ ಹರಿದಾಡ್ತಾ ಇದೆ. ರೋಷನ್ ಅನ್ನೋ ಕೊಡಗಿನ ಹುಡುಗನ ಜೊತೆ ಮದುವೆ ಆಗ್ತಾ ಇದ್ದಾರೆ. ಮುಂದಿನ ತಿಂಗಳು 28ಕ್ಕೆ ಮದುವೆ ನಿಶ್ಚಯವಾಗಿದೆ. ಈಗಾಗ್ಲೇ ಲಗ್ನ ಪತ್ರಿಕೆಯನ್ನು ಹಂಚೋದಕ್ಕೆ ಶುರು ಮಾಡಿದ್ದಾರೆ ಅನ್ನೋ ಸುದ್ದಿ ಇದೆ. ನ್ಯೂಸ್ ಚಾನೆಲ್ಗಳಲ್ಲೂ ಇಂತಹದ್ದೇ ಹಲವಾರು ಸುದ್ದಿ ಹರಿದಾಡ್ತಾ ಇತ್ತು. ಆದ್ರೆ ಇದುವರೆಗೂ ನಟಿ ಕಮ್ anchor ಅನುಶ್ರೀ ಒಂದೇ ಒಂದು ರಿಯಾಕ್ಟ್ ಮಾಡಿಲ್ಲ. ಮದುವೆ ಆಗ್ತಿರೋದು ನಿಜಾನ ಸುಳ್ಳ ಅನ್ನೋದರ ಬಗ್ಗೆ ಸ್ಪಷ್ಟನೆ ಕೊಡೋ ಕೆಲಸಕ್ಕೂ ಕೈ ಹಾಕಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಮೇಲಿಂದ ಮೇಲೆ ಫೋಟೋ ಶೇರ್ ಮಾಡ್ತಾ ಇರೋ ಅನುಶ್ರೀ ಅದ್ಯಾಕೋ ತಮ್ಮ ಮದುವೆ ವಿಷಯವಾಗಿ ಮೌನ ಮುರಿದಿಲ್ಲ. ಆದ್ರೆ ಮೊನ್ನೆ ಮೊನ್ನೆ ತಾನೆ ಒಂದು ಪೋಸ್ಟ್ ಹಾಕಿದ್ರು, ಆಡ್ಕೊಳ್ಳೋರ್ ಬಾಯಿಗೆ ಬೀಗ ಹಾಕೋದಿಕ್ಕೆ ಆಗಲ್ಲ ಅಂತ. ಅವತ್ತು ಅನುಶ್ರೀಯ ಈ ಪೋಸ್ಟ್ ನೋಡಿದವರು ಬೇರೆಯದ್ದೇ ವಿಶ್ಲೇಷಣೆ ಮಾಡಿದ್ರು. ಆದ್ರೆ ಈಗ ಬೇರೆಯದ್ದೇ ಕತೆ ಹುಟ್ಕೊಂಡಿದೆ. ಅನುಶ್ರೀ ಮದುವೆ ಸುದ್ದಿಯೇ ಸುಳ್ಳ ಅನ್ನೋ ಚರ್ಚೆ ಹುಟ್ಟುಹಾಕಿದೆ. ಅದಕ್ಕೆಲ್ಲ ಕಾರಣ ಅನುಶ್ರೀ ಹಾಕಿರೋ ಈ ಪೋಸ್ಟ್ ಸಾಕ್ಷಿ ಅಂತ ಹಲವರು ಸುದ್ದಿ ಮಾಡ್ತಾ ಇದ್ದಾರೆ. ಎಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಎಷ್ಟು ದಿನ anchor ಅನುಶ್ರೀಗೆ ತಮ್ಮ ಮದುವೆ ಬಗ್ಗೆ ಚಿಂತೆ ಇತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವರ ಅಭಿಮಾನಿಗಳಿಗೆ ಮಾತ್ರ ಇವರ ಮದುವೆ ಬಗ್ಗೆ ದೊಡ್ಡ ಚಿಂತೆಯಾಗಿ ಹೋಗಿತ್ತು. ಯಾವಾಗ ಮದುವೆ ಆಗ್ತಾರೆ, ಯಾರನ್ ಮದುವೆ ಆಗ್ತಾರೆ ಅಂತ ಹೋದಲ್ಲಿ ಬಂದಲ್ಲಿ ಪ್ರಶ್ನೆ ಮಾಡ್ತಾ ಇದ್ರು. ಅದ್ರಲ್ಲೂ ಯಾವುದೋ ಒಂದು ವಿಷಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಬಂದ್ರೆ ಸಾಕು, ಮೊದಲು ಕೇಳ್ತಾ ಇದ್ದ ಪ್ರಶ್ನೆ, ಅಕ್ಕ ನಿಮ್ ಮದುವೆ ಯಾವಾಗ, ಮದುವೆ ಊಟ ಯಾವಾಗ ಹಾಕಿಸ್ತೀರಾ ಅಂತ. ಜನರ ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋದಿಕ್ಕೆ ಆಗದೆ ಅನುಶ್ರೀ ಸೋತು ಹೋಗಿದ್ರು. ಕಳೆದ 3-4 ತಿಂಗಳ ಹಿಂದೆ ನಟಿ ಅನುಶ್ರೀಯೇ ಈ ವರ್ಷ ಖಂಡಿತ ಮದುವೆ ಆಗೇ ಆಗ್ತೀನಿ ಅಂತ ಹೇಳಿದ್ರು. ಹೀಗಾಗಿ ಈ ವರ್ಷ ಮದುವೆ ಆಗೋದು ಖಾಯಂ ಅನ್ನೋದು ಆಗ್ಲೇ ಗೊತ್ತಾಗಿತ್ತು. ಆದ್ರೆ ಯಾವಾಗ ಮದುವೆ, ಯಾರ್ ಜೊತೆ ಮದುವೆ ಅನ್ನೋದು ಮಾತ್ರ ತಿಳಿದಿರ್ಲಿಲ್ಲ. ಆಮೇಲೆ ಮಾರ್ಚ್ 17ನೇ ತಾರೀಕು ಅಂದ್ರೆ ಪುನೀತ್ ರಾಜ್ಕುಮಾರ್ ಜನ್ಮದಿನದಂದು ಗುಡ್ ನ್ಯೂಸ್ ಕೊಡ್ತಾರೆ ಅಂತಾನೆ ದೊಡ್ಡ ಸುದ್ದಿಯಾಗಿತ್ತು. ಯಾಕಂದ್ರೆ ಅಪ್ಪು ಬರ್ತ್ಡೇ ದಿನ ನಾನೊಂದು ಗುಡ್ ನ್ಯೂಸ್ ಶೇರ್ ಮಾಡ್ಕೋತೀನಿ ಅಂತ ಸ್ವತಃ ಅನುಶ್ರೀ ಹೇಳಿದ್ರು. ಅದ್ರಲ್ಲೂ ಅನುಶ್ರೀ ಅಪ್ಪುವಿನ ಬಿಗ್ ಫ್ಯಾನ್. ಹೀಗಾಗಿ ಅಂದೇ ತಮ್ಮ ಮದುವೆ ಬಗ್ಗೆ ಹೇಳ್ತಾರೆ ಅಂತ ಬಹುತೇಕರು ಕಣ್ಣರಳಿಸಿ ಕಾದಿದ್ರು. ಆದ್ರೆ ಅವತ್ತು ಹೇಳಿದ ವಿಷಯವೇ ಬೇರೆ ಬಿಡಿ. ಆಮೇಲೆ ಅನುಶ್ರೀ ಮದುವೆ ಆಗೊಮ್ಮೆ ಈಗೊಮ್ಮೆ ಚರ್ಚೆಗೆ ಬಂದಿದ್ದು ಬಿಟ್ರೆ ಈ ಮಟ್ಟಿಗೆ ಸುದ್ದಿಯಾಗಿರ್ಲಿಲ್ಲ. ಈಗಂತೂ ನ್ಯೂಸ್ ಚಾನೆಲ್ಗಳು ಅನುಶ್ರೀ ಮದುವೆಯನ್ನ ನಾವೇ ಮಾಡಿಸ್ತೀವಿ ಅನ್ನೋ ಜಿದ್ದಿಗ್ ಬಿದ್ದಂತೆ ಕಾಣ್ತಾ ಇದೆ. ಅನುಶ್ರೀ ಆಗಲಿ, ಅನುಶ್ರೀ ಕುಟುಂಬ ಆಗಲಿ, ಕೊನೆ ಪಕ್ಷ ಹುಡುಗನ ಕುಟುಂಬಸ್ಥರಾಗ್ಲಿ, ಯಾರೊಬ್ರೂ ಕೂಡ ಮದುವೆ ಬಗ್ಗೆ ಎಲ್ಲೂ ಹೇಳ್ಕೊಂಡಿಲ್ಲ, ಅಧಿಕೃತವಾಗಿ ಮಾಹಿತಿ ಹೊರಬಿದ್ದಿಲ್ಲ. ಆದ್ರೆ ನ್ಯೂಸ್ ಚಾನೆಲ್ಗಳಲ್ಲಿ ಮದುವೆ ದಿನಾಂಕವನ್ನೇ ಪ್ರಕಟ ಮಾಡಿದೆ.
ಆತ್ಮೀಯರೇ, ಜಸ್ಟ್ ಎರಡೇ ಎರಡು ದಿನದ ಹಿಂದೆ ಅನುಶ್ರೀಯ ಒಂದು ಪೋಸ್ಟ್ ಹಾಕಿದ್ರು. ಅದು ಸಹ ಅಣ್ಣಾವ್ರ ವಿಡಿಯೋ ಆಗಿತ್ತು. ಆ ವಿಡಿಯೋದಲ್ಲಿ ಏನಿತ್ತು ಅಂದ್ರೆ, ಆಡ್ಕೊಳ್ಳೋರ ಬಾಯಿಗೆ ಬೀಗ ಹಾಕೋದಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಒಳ್ಳೆಯವರಾಗಿದ್ರು ಆಡ್ಕೋತಾರೆ, ಕೆಟ್ಟವರಾಗಿದ್ರು ಆಡ್ಕೋತಾರೆ. ಈ ಆಡ್ಕೊಳ್ಳೋದು ಅನ್ನೋದು ಮನುಷ್ಯನಿಗೆ ಒಂಥರ ಕಾಯಿಲೆ ಇದ್ದ ಹಾಗೆ, ಇದಕ್ಕೆ ಔಷಧಿನೇ ಇಲ್ಲ ಅಂತಿತ್ತು. ಇದೇ ವಿಡಿಯೋವನ್ನೇ ಅನುಶ್ರೀ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ಮೊದ್ಲಿಗೆ ಈ ವಿಡಿಯೋ ಪೋಸ್ಟ್ ಮಾಡಿದಾಗ ಎಲ್ರೂ ಅಂದ್ಕೊಂಡಿದ್ದೇ ಬೇರೆ. ಅನುಶ್ರೀ ಮದುವೆ ವಿಷಯವಾಗಿ ಒಂದಿಷ್ಟು ಮಂದಿ ಬೇಡದ ಸುದ್ದಿಯನ್ನೆಲ್ಲ ಮಾಡ್ತಾ ಇದ್ರು. ಅನುಶ್ರೀ ಹುಡುಗ 300 ಕೋಟಿ ಒಡೆಯ, ದುಡ್ಡಿರೋ ಹುಡುಗನನ್ನೇ ಹುಡ್ಕೊಂಡಿದ್ದಾರೆ. ಅದ್ರಲ್ಲೂ ಅನುಶ್ರೀ ಮದುವೆ ಆಗ್ತಿರೋ ಹುಡುಗ ಮುಸ್ಲಿಂ ಧರ್ಮದವರ, ಹಿಂದೂ ಧರ್ಮದ ಹುಡುಗನನ್ನ ಮದುವೆ ಆಗಲ್ವಾ? ಹೀಗೆ ಹತ್ತಾರು ಕೊಂಕು ಶುರು ಮಾಡಿದ್ರು. ಮದುವೆ ವಿಷಯದಲ್ಲೂ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ರು. ಹೀಗಾಗಿ ಅನುಶ್ರೀ ಈ ಪೋಸ್ಟ್ ಹಾಕಿದ್ರು ಅಂತ ಬಹುತೇಕರು ಅಂದ್ಕೊಂಡಿದ್ರು. ಆದ್ರೀಗ ಬೇರೆಯದೇ ಕತೆ ಹೊಟ್ಕೊಂಡಿದೆ. ಅನುಶ್ರೀ ಮದುವೆ ವಿಷಯವಾಗಿ ಹರಿದಾಡ್ತಾ ಇರೋ ಸುದ್ದಿ ಬಗ್ಗೆ ಈ ಪೋಸ್ಟ್ ಹಾಕಿದ್ದು ಎನ್ನಲಾಗ್ತಾ ಇದೆ. ಜನ ಎಲ್ಲದಕ್ಕೂ ಆಡ್ಕೊಳ್ತಾರೆ, ಅಂತವರಿಗೆಲ್ಲ ಉತ್ತರಿಸೋದಿಕ್ಕೆ ಆಗಲ್ಲ ಅಂತ ಈ ವಿಡಿಯೋ ಮೂಲಕ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಅನುಶ್ರೀ ಆಗಲಿ ಅನುಶ್ರೀ ಕುಟುಂಬಸ್ಥರೇ ಆಗಲಿ ಇದುವರೆಗೂ ಎಲ್ಲಿಯೂ ಮದುವೆ ಬಗ್ಗೆ ಅಧಿಕೃತ ಮಾಹಿತಿ ಕೊಟ್ಟಿಲ್ಲ. ಹೀಗಾಗಿ ಈ ಮದುವೆಯ ಸುದ್ದಿ ಎಲ್ಲಿ ಹುಟ್ಕೊಳ್ತು ಅನ್ನೋದರ ಮೂಲವೂ ಗೊತ್ತಿಲ್ಲ. ಒಂದು ವೇಳೆ ಇದು ಸುಳ್ಳೇ ಆಗಿದ್ರೆ ಇದು ಸುಳ್ಳು ಸುದ್ದಿ ಅಂತ ಅನುಶ್ರೀ ನೇರವಾಗಿ ಹೇಳಬಹುದಿತ್ತು. ಆದ್ರೆ ಈ ಬಗ್ಗೆ ನೇರವಾಗಿ ಎಲ್ಲೂ ಮಾತನಾಡದೆ ಇರೋದ್ರಿಂದ ಮದುವೆ ವಿಷಯ ನಿಜ ಇರಬಹುದಾ ಅನ್ನೋ ಹಾಗೆ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆ ಇಂಥ ಡೈಲಾಗ್ನ ಪೋಸ್ಟ್ ಹಾಕಿ ಮದುವೆ ವಿಷಯ ಸುಳ್ಳು ಅನ್ನುವಂತೆಯೂ ಬಿಂಬಿಸ್ತಿದ್ದಾರೆ. ನೋಡೋಣ, ಇನ್ನೇನು ಸ್ವಲ್ಪ ದಿನದಲ್ಲಿ ಎಲ್ಲದಕ್ಕೂ ಉತ್ತರ ಸಿಗಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.